ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಭಾರತದ ಸಂವಿಧಾನ ಅಂದ್ರೆ ಅದು ಬರೀ ಒಂದು ಕಾನೂನು ಪುಸ್ತಕ ಅಷ್ಟೇ ಅಲ್ಲ, ಅದು ನಮ್ಮೆಲ್ಲರ ಹಕ್ಕುಗಳನ್ನ ಕಾಪಾಡೋ ಒಂದು ರಕ್ಷಾಕವಚ. ಈ ರಕ್ಷಾಕವಚದ ಹೃದಯ ಭಾಗವೇ ಮೂರನೇ ಭಾಗ, ಅಂದ್ರೆ ನಮ್ಮ ಮೂಲಭೂತ ಹಕ್ಕುಗಳು. ಇವತ್ತು ನಾವು ವಿಧಿ 12ರಿಂದ 35ರವರೆಗಿನ ಈ ಹಕ್ಕುಗಳನ್ನ ಆಳವಾಗಿ ನೋಡೋಣ. ಇವು ನಮ್ಮ ಪ್ರಜಾಪ್ರಭುತ್ವದ ಅಡಿಪಾಯವಾಗಿ ಹೇಗೆ ಕೆಲಸ ಮಾಡ್ತವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಚರ್ಚೆಯನ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಒಂದು ಅದ್ಭುತ ಮಾತಿನಿಂದ ಶುರು ಮಾಡೋಣ. ಒಂದು ವಿಧಿಯನ್ನ ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಒಬ್ಬರು ಕರೀತಾರೆ ಅಂದ್ರೆ ಅದರ ಮಹತ್ವ ಎಷ್ಟಿರ್ಬೇಕು ಅಲ್ವಾ? ಇದು ಕೇವಲ ಹಕ್ಕುಗಳ ಒಂದು ಪಟ್ಟಿಯಲ್ಲ, ಇದು ಪ್ರತಿಯೊಬ್ಬ ಪ್ರಜೆಗೂ ಕೊಟ್ಟಿರೋ ಒಂದು ದೊಡ್ಡ ಭರವಸೆ. ಹಾಗಾದ್ರೆ ಒಂದು ದೊಡ್ಡ ಪ್ರಶ್ನೆ ಮೂಡುತ್ತಲ್ವಾ? ಯಾಕೆ ಈ ಹಕ್ಕುಗಳಿಗೆ ಸಂವಿಧಾನದ ಆತ್ಮ ಅನ್ನೋಷ್ಟು ದೊಡ್ಡ ಸ್ಥಾನಮಾನ? ಮತ್ತೆ ಇವು ಬರೀ ಪುಸ್ತಕದ ಪುಟಗಳಲ್ಲಿ ಉಳಿದುಬಿಡದೆ ನಮ್ಮ ನಿಜ ಜೀವನದಲ್ಲಿ ಇವುಗಳನ್ನ ಕಾಪಾಡೋ ವ್ಯವಸ್ಥೆ ತರಿಯೇನು? ಬನ್ನಿ, ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ. ಇವತ್ತು ನಾವು ಏನೇನ್ ನೋಡ್ತೀವಿ ಅನ್ನೋದರ ಒಂದು ಸಣ್ಣ ಪಟ್ಟಿ ಇಲ್ಲಿದೆ. ಮೊದಲು ಮೂಲಭೂತ ಹಕ್ಕುಗಳ ಅಡಿಪಾಯವನ್ನ ನೋಡೋಣ. ಆಮೇಲೆ ಸಮಾನತೆ, ಸ್ವಾತಂತ್ರ್ಯ, ಶೋಷಣೆ ವಿರುದ್ಧದ ಹಕ್ಕುಗಳು ಮತ್ತು ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ಮಾತಾಡೋಣ. ಕೊನೆಯಲ್ಲಿ ಈ ಎಲ್ಲಾ ಹಕ್ಕುಗಳನ್ನ ಕಾಪಾಡೋ ವಿಧಿ 32 ಮತ್ತು ಕೆಲವು ಮುಖ್ಯವಾದ ತತ್ವಗಳ ಬಗ್ಗೆ ತಿಳಿಯೋಣ. ಸರಿ, ಹಾಗಾದ್ರೆ ನಮ್ಮ ಮೊದಲನೇ ವಿಭಾಗಕ್ಕೆ ಹೋಗೋಣ. ಯಾವುದೇ ಒಂದು ಹಕ್ಕನ್ನ ಅರ್ಥ ಮಾಡ್ಕೊಳ್ಳೋ ಮುಂಚೆ ಆ ಹಕ್ಕನ್ನ ನಾವು ಯಾರ ವಿರುದ್ಧ ಬಳಸ್ಬೋದು ಅನ್ನೋದನ್ನ ತಿಳ್ಕೋಬೇಕು. ಇಲ್ಲೇ ರಾಜ್ಯ ಅಥವಾ the state ಅನ್ನೋ ಕಾನ್ಸೆಪ್ಟ್ ಬರೋದು. ಸಂವಿಧಾನದ ವಿಧಿ 12 ರಾಜ್ಯ ಅಂದ್ರೆ ಏನು ಅಂತ ಹೇಳುತ್ತೆ. ಯಾಕಂದ್ರೆ ನಮ್ಮ ಮೂಲಭೂತ ಹಕ್ಕುಗಳನ್ನ ನಾವು ಕೇಳೋದು ಈ ರಾಜ್ಯದ ವಿರುದ್ಧವೇ. ಹಾಗಾದ್ರೆ ಈ ರಾಜ್ಯ ಅಂದ್ರೆ ಯಾರು? ಇದು ಬರೀ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ. ರಾಜ್ಯದ ವ್ಯಾಪ್ತಿ ತುಂಬಾ ದೊಡ್ಡದು. ಕೇಂದ್ರ ಸರ್ಕಾರ, ಸಂಸತ್ತು, ರಾಜ್ಯ ಸರ್ಕಾರಗಳು, ವಿಧಾನಸಭೆಗಳು ಇವೆಲ್ಲ ಸೇರಿವೆ. ಅಷ್ಟೇ ಅಲ್ಲ, ನಮ್ಮೂರಿನ ಮುನ್ಸಿಪಾಲಿಟಿ, ಪಂಚಾಯಿತಿ ಇವೆಲ್ಲವೂ ರಾಜ್ಯವೇ. LIC, ONGC ತರಹದ ಸರ್ಕಾರಿ ಕಂಪನಿಗಳು ಇದರ ವ್ಯಾಪ್ತಿಗೆ ಬರ್ತವೆ. ಅಜಯ್ ಹಾಸ್ಯ ಕೇಸ್ ಆದ್ಮೇಲಂತೂ ಸರ್ಕಾರದ ಕಂಟ್ರೋಲ್ ಇರುವ ಯಾವುದೇ ಸಂಸ್ಥೆ ರಾಜ್ಯ ಅಂತಾನೆ ಪರಿಗಣಿಸಲಾಗತ್ತೆ. ಸರಿ, ರಾಜ್ಯ ಯಾರು ಅಂತ ಗೊತ್ತಾಯ್ತು. ಒಂದು ವೇಳೆ ಈ ರಾಜ್ಯವೇ ನಮ್ಮ ಹಕ್ಕುಗಳನ್ನ ಕಿತ್ಕೊಳ್ಳೋ ಥರ ಒಂದು ಕಾನೂನು ಮಾಡಿದ್ರೆ ಆಗೇನ್ ಮಾಡೋದು? ಅದಕ್ಕೆ ಇರೋದು ವಿಧಿ 13. ಇದೊಂದ್ ರೀತಿ ನಮ್ಮ ಮೂಲಭೂತ ಹಕ್ಕುಗಳ ಶೀಲ್ಡ್ ಇದ್ದಾಗೆ. ಯಾವುದೇ ಕಾನೂನು ನಮ್ಮ ಹಕ್ಕುಗಳಿಗೆ ವಿರುದ್ಧವಾಗಿದ್ರೆ ಆ ಕಾನೂನು ಚೆಲ್ಲಾದು, ಅಂದ್ರೆ ವಾಯ್ಡ್ ಆಗುತ್ತೆ.
ಈ ವಿಧಿ 13ರಿಂದ ಮೂರು ಮುಖ್ಯವಾದ ಕಾನೂನು ತತ್ವಗಳು ಹುಟ್ಟಿಕೊಂಡಿವೆ. ಮೊದಲನೆಯದು ನ್ಯಾಯಾಂಗ ವಿಮರ್ಶೆ ಅಥವಾ ಜ್ಯುಡಿಷಿಯಲ್ ರಿವ್ಯೂ. ಅಂದ್ರೆ ಸರ್ಕಾರ ಮಾಡಿದ ಕಾನೂನು ಸಂವಿಧಾನಕ್ಕೆ ಸರಿ ಇದೆಯಾ ಇಲ್ವಾ ಅಂತ ಕೋರ್ಟ್ಗಳು ಚೆಕ್ ಮಾಡಬಹುದು. ಎರಡನೆಯದು ಪ್ರತ್ಯೇಕತೆಯ ಸಿದ್ಧಾಂತ. ಅಂದ್ರೆ ಒಂದು ಕಾನೂನಿನಲ್ಲಿ ಯಾವುದೋ ಒಂದು ಸಣ್ಣ ಭಾಗ ಸರಿಯಿಲ್ಲ ಅಂದ್ರೆ ಆ ಇಡೀ ಕಾನೂನನ್ನೇ ತೆಗೆದುಹಾಕಲ್ಲ, ಬರೀ ಆ ತಪ್ಪು ಭಾಗವನ್ನಷ್ಟೇ ಕತ್ತರಿಸ್ಹಾಕ್ತಾರೆ. ಮೂರನೆಯದು ಗ್ರಹಣ ಸಿದ್ಧಾಂತ. ಅಂದ್ರೆ ಸಂವಿಧಾನ ಬರೋಕು ಮುಂಚೆ ಇದ್ದ ಯಾವುದಾದ್ರೂ ಕಾನೂನು ಈಗ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದ್ರೆ ಅದು ಸತ್ತೋಗಲ್ಲ, ಸೈಲೆಂಟ್ ಆಗಿರುತ್ತೆ. ಮುಂದೆ ಸಂವಿಧಾನ ಬದಲಾದ್ರೆ ಅದು ಮತ್ತೆ ಆಕ್ಟಿವ್ ಆಗಬಹುದು. ಓಕೆ, ಈಗ ನಾವು ಮೂಲಭೂತ ಹಕ್ಕುಗಳ ಅತಿ ಮುಖ್ಯವಾದ ಭಾಗಕ್ಕೆ ಬರ್ತಾ ಇದ್ದೀವಿ. ಅದೇ ಸಮಾನತೆ ಮತ್ತು ಸ್ವಾತಂತ್ರ್ಯ. ಇವೆರಡೂ ನಮ್ಮ ಪ್ರಜಾಪ್ರಭುತ್ವದ ಅಡಿಪಾಯವನ್ನ ಕಟ್ಟಿರೋ ಎರಡು ದೊಡ್ಡ ಪಿಲ್ಲರ್ಗಳು. ವಿಧಿ 14 ಸಮಾನತೆಯ ಬಗ್ಗೆ ಹೇಳುತ್ತೆ. ಆದ್ರೆ ಇದರಲ್ಲಿ ಎರಡು ಆಯಾಮಗಳಿವೆ. ಒಂದ್ ಕಡೆ ಕಾನೂನಿನ ಮುಂದೆ ಸಮಾನತೆ, ಅಂದ್ರೆ ಪ್ರಧಾನಿ ಇರ್ಲಿ, ಸಾಮಾನ್ಯ ಪ್ರಜೆ ಇರ್ಲಿ, ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಇನ್ನೊಂದ್ ಕಡೆ ಕಾನೂನಿನ ಸಮಾನ ರಕ್ಷಣೆ, ಅಂದ್ರೆ ಒಂದೇ ಪರಿಸ್ಥಿತಿಯಲ್ಲಿರೋರಿಗೆ ಒಂದೇ ತರ ಕಾನೂನು ಅಪ್ಲೈ ಆಗ್ಬೇಕು. ಉದಾಹರಣೆಗೆ ಶ್ರೀಮಂತ ಮತ್ತು ಬಡ ಇಬ್ರಿಗೂ ಒಂದೇ ರೀತಿ ತೆರಿಗೆ ಹಾಕಕ್ಕಾಗಲ್ಲ. ಇದನ್ನೇ ರೀಸನಬಲ್ ಕ್ಲಾಸಿಫಿಕೇಶನ್ ಅಂತ ಕರೆಯೋದು. ಈ ಸಮಾನತೆಯ ಹಕ್ಕು ವಿಧಿ 14ಕ್ಕೆ ಮಾತ್ರ ನಿಲ್ಲಲ್ಲ. ವಿಧಿ 15 ಯಾವುದೇ ಕಾರಣಕ್ಕೂ ತಾರತಮ್ಯ ಮಾಡಬಾರ್ದು ಅಂತ ಹೇಳುತ್ತೆ. ವಿಧಿ 16 ಸರ್ಕಾರಿ ಕೆಲಸಗಳಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಕೊಡಬೇಕು ಅಂತ ಹೇಳುತ್ತೆ. ವಿಧಿ 17 ಅಸ್ಪೃಶ್ಯತೆಯನ್ನ ಒಂದು ಕ್ರಿಮಿನಲ್ ಅಪರಾಧ ಅಂತ ಘೋಷಿಸುತ್ತೆ. ಮತ್ತು ವಿಧಿ 18 ಬ್ರಿಟಿಷರ ಕಾಲದ ಸರ್, ರಾಯ್ ಬಹದ್ದೂರ್ ತರಹದ ಬಿರುದುಗಳನ್ನ ರದ್ದು ಮಾಡುತ್ತೆ. ಈಗ ಸ್ವಾತಂತ್ರ್ಯದ ಹಕ್ಕಿನ ಕಡೆ ಬರೋಣ. ವಿಧಿ 19 ನಮ್ಗೆ 6 ಅದ್ಭುತ ಸ್ವಾತಂತ್ರ್ಯಗಳನ್ನ ಕೊಡುತ್ತೆ. ಮಾತಾಡೋ ಸ್ವಾತಂತ್ರ್ಯ, ಸಭೆ ಸೇರೋ ಸ್ವಾತಂತ್ರ್ಯ, ಸಂಘ ಕಟ್ಟೋ ಸ್ವಾತಂತ್ರ್ಯ, ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡೋ, ವಾಸ ಮಾಡೋ ಮತ್ತು ಯಾವುದೇ ಕೆಲ್ಸ ಮಾಡೋ ಸ್ವಾತಂತ್ರ್ಯ. ಆದ್ರೆ ನೆನ್ಪಿಡಿ, ಈ ಸ್ವಾತಂತ್ರ್ಯಗಳು ಅನ್ಲಿಮಿಟೆಡ್ ಅಲ್ಲ. ದೇಶದ ಭದ್ರತೆ, ಸಾರ್ವಜನಿಕ ಶಾಂತಿಯಂತಹ ಕಾರಣಗಳಿಗಾಗಿ ಸರ್ಕಾರ ಸಕಾರಣ ನಿರ್ಬಂಧ ಅಥವಾ ರೀಸನಬಲ್ ರೆಸ್ಟ್ರಿಕ್ಷನ್ಸ್ ಅನ್ನ ವಿಧಿಸಬಹುದು. ಎಲ್ಲಾ ಹಕ್ಕುಗಳಿಗಿಂತಲೂ ಬಹುಶಃ ಅತಿ ಮುಖ್ಯವಾದದ್ದು ವಿಧಿ 21, ಜೀವಿಸುವ ಹಕ್ಕು. ನೋಡಕ್ಕಿದು ತುಂಬಾನೇ ಸರಳವಾದ ವಾಕ್ಯ. ಕಾನೂನುಬದ್ಧ ಪ್ರಕ್ರಿಯೆ ಬಿಟ್ಟು ಬೇರೆ ಯಾವ ರೀತಿಯಲ್ಲೂ ಯಾರ ಜೀವವನ್ನು, ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವಂತಿಲ್ಲ ಅಂತ ಹೇಳುತ್ತೆ. ಆದ್ರೆ ಈ ಒಂದು ವಾಕ್ಯದ ಅರ್ಥ ಕಾಲ ಕಳೆದಂತೆ ಎಷ್ಟು ವಿಸ್ತಾರವಾಗಿದೆ ಅಂದ್ರೆ ಊಹೆಗೂ ನಿಲುಕದ್ದು. ಈ ದೊಡ್ಡ ಬದಲಾವಣೆಗೆ ಕಾರಣವಾಗಿದ್ದೇ 1978ರ ಮನೇಕಾ ಗಾಂಧಿ ಕೇಸ್. ಈ ಒಂದು ಐತಿಹಾಸಿಕ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತು, ಜೀವಿಸುವ ಹಕ್ಕು ಅಂದ್ರೆ ಬರೀ ಉಸಿರಾಡೋದಲ್ಲ, ಗೌರವಯುತವಾಗಿ ಬದುಕೋದು ಅಂತ. ಈ ಒಂದು ವ್ಯಾಖ್ಯಾನ ವಿಧಿ 21ರ ಇಡೀ ರೂಪವನ್ನೇ ಬದಲಾಯಿಸ್ಬಿಟ್ಟಿತ್ತು.
ನೋಡಿ, ವಿಧಿ 21ರ ಅಡಿಯಲ್ಲಿ ಈಗ ಏನೆಲ್ಲಾ ಹಕ್ಕುಗಳು ಬಂದಿವೆ. ಖಾಸಗಿತನದ ಹಕ್ಕು, ಸ್ವಚ್ಛ ಪರಿಸರದ ಹಕ್ಕು, ಆರೋಗ್ಯದ ಹಕ್ಕು, ಬೇಗ ವಿಚಾರಣೆ ನಡೆಯುವ ಹಕ್ಕು ಮತ್ತು ಶಿಕ್ಷಣದ ಹಕ್ಕು ಕೂಡ ಇದ್ರಲ್ಲೇ ಸೇರ್ಕೊಂಡಿದೆ. ಜೀವ ಅನ್ನೋ ಒಂದೇ ಪದದೊಳಗೆ ಇಷ್ಟೆಲ್ಲಾ ಅರ್ಥಗಳನ್ನ ಸುಪ್ರೀಂ ಕೋರ್ಟ್ ತುಂಬಿದೆ. ನಮ್ಮ ಸಂವಿಧಾನ ಎಷ್ಟು ಜೀವಂತವಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ. ಈಗ ನಮ್ಮ ಮೂರನೇ ಸ್ತಂಭದ ಕಡೆಗೆ ಹೋಗೋಣ, ಶೋಷಣೆ ವಿರುದ್ಧದ ಹಕ್ಕು. ಈ ಹಕ್ಕುಗಳು ಪ್ರತಿಯೊಬ್ಬ ವ್ಯಕ್ತಿಯ ಘನತೆಯನ್ನ ಕಾಪಾಡೋ ಗುರಿ ಹೊಂದಿವೆ. ಇಲ್ಲಿ ಮುಖ್ಯವಾಗಿ ಎರಡು ವಿಧಿಗಳಿವೆ. ವಿಧಿ 23, ಇದು ಮನುಷ್ಯರನ್ನ ಮಾರಾಟ ಮಾಡೋದು, ಜೀತ ಪದ್ಧತಿ, ಬಲವಂತದ ದುಡಿಮೆ ಇದನ್ನೆಲ್ಲ ಸಂಪೂರ್ಣವಾಗಿ ನಿಷೇಧಿಸುತ್ತೆ. ಹಾಗೆ ವಿಧಿ 24, 14 ವರ್ಷಕ್ಕಿಂತ ಚಿಕ್ಕ ಮಕ್ಕಳನ್ನ ಫ್ಯಾಕ್ಟರಿ, ಗಣಿಗಳಂತಹ ಡೇಂಜರಸ್ ಕೆಲಸಗಳಿಗೆ ನೇಮಿಸ್ಕೊಳ್ಳೋದನ್ನ ನಿಲ್ಲಿಸುತ್ತೆ. ಇವು ಸಮಾಜದ ದುರ್ಬಲರನ್ನ ರಕ್ಷಿಸೋಕೆ ಇರೋ ಬಹಳ ಮುಖ್ಯವಾದ ಕಾನೂನುಗಳು. ಭಾರತದ ಸೌಂದರ್ಯವೇ ಅದರ ವೈವಿಧ್ಯತೆಯಲ್ಲಿರೋದು ಅಲ್ವಾ? ಇಲ್ಲಿ ನೂರಾರು ಧರ್ಮ, ಸಾವಿರಾರು ಸಂಸ್ಕೃತಿಗಳಿವೆ. ಹಾಗಾಗಿಯೇ ಸಂವಿಧಾನ ಪ್ರತಿಯೊಬ್ಬರ ನಂಬಿಕೆ ಮತ್ತು ಸಂಸ್ಕೃತಿಗೆ ರಕ್ಷಣೆ ನೀಡಿದೆ. ಅದೇ ನಮ್ಮ ನಾಲ್ಕನೇ ವಿಭಾಗ. ವಿಧಿ 25ರಿಂದ 30ರವರೆಗೆ ಈ ಹಕ್ಕುಗಳ ಬಗ್ಗೆ ಹೇಳಲಾಗಿದೆ. ಪ್ರತಿಯೊಬ್ಬರಿಗೂ ತಮ್ಮಿಷ್ಟದ ಧರ್ಮವನ್ನ ಪಾಲಿಸೋಕೆ, ಪ್ರಚಾರ ಮಾಡೋಕೆ ಸ್ವಾತಂತ್ರ್ಯ ಇದೆ. ಧಾರ್ಮಿಕ ಸಂಸ್ಥೆಗಳು ತಮ್ಮ ವ್ಯವಹಾರಗಳನ್ನ ತಾವೇ ನೋಡ್ಕೊಳ್ಬಹುದು. ಹಾಗೆಯೇ ಅಲ್ಪಸಂಖ್ಯಾತರು ತಮ್ಮ ಭಾಷೆ, ಸಂಸ್ಕೃತಿಯನ್ನ ಕಾಪಾಡ್ಕೊಳ್ಬಹುದು ಮತ್ತು ತಮಗಾಗಿಯೇ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸಿ ನಡೆಸಬಹುದು. ಇಷ್ಟೆಲ್ಲ ಹಕ್ಕುಗಳ ಬಗ್ಗೆ ಮಾತಾಡಿದ್ವಿ, ಆದ್ರೆ ಒಂದು ವೇಳೆ ಈ ಹಕ್ಕುಗಳನ್ನ ಯಾರಾದ್ರೂ ಉಲ್ಲಂಘಿಸಿದ್ರೆ ಏನು ಗತಿ? ಆಗಲೇ ನಮ್ಮ ಸಂವಿಧಾನದ ಅತೀ ದೊಡ್ಡ ಅಸ್ತ್ರ, ಅದರ ಆಧಾರಶಿಲೆ ಚಿತ್ರಕ್ಕೆ ಬರೋದು. ಇದೇ ಆ ವಿಧಿ 32. ಡಾಕ್ಟರ್ ಅಂಬೇಡ್ಕರ್ ಅವರು ಇದನ್ನ ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಕರೆದಿದ್ದು ಇದೇ ಕಾರಣಕ್ಕೆ. ಇದರ ಸ್ಪೆಷಾಲಿಟಿ ಏನು ಗೊತ್ತಾ? ನಮ್ಮ ಯಾವುದೇ ಮೂಲಭೂತ ಹಕ್ಕಿಗೆ ಧಕ್ಕೆ ಆದ್ರೆ ನಾವು ಬೇರೆ ಯಾವ ಕೋರ್ಟಿಗೂ ಹೋಗ್ದೆ ಡೈರೆಕ್ಟಾಗಿ ಸುಪ್ರೀಂ ಕೋರ್ಟ್ ಬಾಗ್ಲು ತಟ್ಟಬಹುದು. ಈ ಹಕ್ಕೆ ಒಂದು ಮೂಲಭೂತ ಹಕ್ಕು. ಹಾಗಾದ್ರೆ ಸುಪ್ರೀಂ ಕೋರ್ಟ್ ಹಕ್ಕುಗಳನ್ನ ಹೇಗೆ ರಕ್ಷಿಸುತ್ತೆ? ಅದಕ್ಕೆ 5 ಪವರ್ಫುಲ್ ಟೂಲ್ಸ್ ಇವೆ. ಅವನ್ನೇ ನಾವು ರಿಟ್ ಅಂತ ಕರೆಯೋದು. ಹೇಬಿಯಸ್ ಕಾರ್ಪಸ್ ಅಂದ್ರೆ ಯಾರನ್ನಾದ್ರೂ ಅಕ್ರಮವಾಗಿ ಬಂಧಿಸಿದ್ರೆ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಿ ಅಂತ ಕೇಳೋದು. ಮ್ಯಾಂಡಮಸ್ ಅಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ ತನ್ನ ಕೆಲ್ಸ ಮಾಡ್ತಿಲ್ಲ ಅಂದ್ರೆ ಹೋಗಿ ನೀನ್ ಕೆಲ್ಸ ಮಾಡು ಅಂತ ಕೋರ್ಟ್ ಆದೇಶ ಮಾಡೋದು. ಹೀಗೆ ಪ್ರತಿಯೊಂದು ರಿಟ್ಗೂ ಒಂದು ನಿರ್ದಿಷ್ಟ ಶಕ್ತಿ ಇದೆ. ಇವು ನ್ಯಾಯದ ಪ್ರಬಲ ಅಸ್ತ್ರಗಳು. ಸರಿ, ನಾವು ಈಗ ನಮ್ಮ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಮೂಲಭೂತ ಹಕ್ಕುಗಳು ಬಹಳ ಮುಖ್ಯ ನಿಜ, ಆದ್ರೆ ಅವು ಅಬ್ಸಲ್ಯೂಟ್ ಅಥವಾ ಸಂಪೂರ್ಣ ಅಲ್ಲ. ಅವುಗಳಿಗೂ ಕೆಲವು ಮಿತಿಗಳಿವೆ ಮತ್ತು ಅವುಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಕೆಲವು ಕಾನೂನು ತತ್ವಗಳಿವೆ.
ಈ ಎಲ್ಲ ಕಾನೂನು ಸಿದ್ಧಾಂತಗಳು ನಮ್ಮ ಹಕ್ಕುಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡ್ತವೆ. ಕೊನೆದಾಗಿ, ಮೂಲಭೂತ ಹಕ್ಕುಗಳು ಅಂದ್ರೆ ಕಲ್ಲಿನ ಮೇಲೆ ಕೆತ್ತಿದ ಅಕ್ಷರಗಳಲ್ಲ, ಅವು ಜೀವಂತ. ನಮ್ಮ ನ್ಯಾಯಾಲಯಗಳ ತೀರ್ಪುಗಳ ಮೂಲಕ ಅವು ದಿನೇ ದಿನ ಬೆಳೆಯುತ್ತಿವೆ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಟೆಕ್ನಾಲಜಿ ಬದಲಾದ ಹಾಗೆ ನಮ್ಮ ಸ್ವಾತಂತ್ರ್ಯದ ಸ್ತಂಭಗಳು ಮುಂದೆ ಹೇಗೆ ಬದಲಾಗ್ಬೋದು? ಈ ಹೊಸ ಸವಾಲುಗಳನ್ನ ನಮ್ಮ ಸಂವಿಧಾನ ಹೇಗೆ ಎದುರಿಸಲಿದೆ? ಇದು ನಮ್ಮ ಮುಂದಿರುವ ದೊಡ್ಡ ಪ್ರಶ್ನೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.